ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಮಂತ್ ಮಾತಾಡ್ತಿದ್ದೀನಿ. ನಾನು ಮಾತಾಡ ಮಾತಾಡ್ಬೇಕಂತ ಇರೋ ವಿಷಯ ಏನಪ್ಪಾ ಅಂತ ಅಂತಂದ್ರೆ, ಕ್ರಿಕೆಟ್ ಪ್ರೇಮಿಗಳಿಗೆ ಕ್ರಿಕೆಟ್ ಬಗ್ಗೆ ಏನಾರ ಆ, ಅಂದ್ರೆ ನನ್ಗೆ ತಿಳಿದ ಮಟ್ಟಿಗೆ ಒಂದು ಸ್ವಲ್ಪ ತಿಳಿಸ್ಕೊಳ್ಳೋಣ ಅಂತ ಆ, ನನ್ನ ಸ್ಟೇಷನ್ ಇಂದ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ, ಅಂದ್ರೆ ನನ್ನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಆ, ಅಂತ ಕೇಳ್ತಾ ನಾನು ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಕ್ರಿಕೆಟ್ ಪ್ರೇಮಿಗಳಿಗೆ ಏನಪ್ಪ ಆಗೈತೆ, ಏನಾಗಿತ್ತಪ್ಪ ಅಂತಂದ್ರೆ, ಈ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಏನಪ್ಪ ಆಯ್ತು ಆಗಿತ್ತು ಅಂತಂದ್ರೆ, ಟೆಸ್ಟ್ ಕ್ರಿಕೆಟ್ ಇದ್ದ ಕಾರಣ Indian team test cricket New Zealand ಮೇಲೆ ಸೀರೀಸ್ ಮೂರಕ್ಕೆ ಮೂರು ಸೋತಿದ್ರು. ಆಮೇಲಿಂದ ಆಸ್ಟ್ರೇಲಿಯಾ ಬಂದಾಗ ಆಸ್ಟ್ರೇಲಿಯಾದಲ್ಲೂ ಆಸ್ಟ್ರೇಲಿಯಾದವರು ಇಂಡಿಯನ್ ಟೀಮ್ನ ಡಾಮಿನೇಟ್ ಮಾಡಿದ್ರು. ಅದ ಅದಾದ್ಮೇಲೆ ಅಂತ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟಿಂಗು. ಅದರಿಂದ ಬೇಜಾರಾಗಿ ಸ್ವಲ್ಪ ದಿನಕ್ಕೆ ತುಂಬಾ ಬೇಜಾರಾಗಿತ್ತು. ಆ ಬೇಜಾರನ್ನೆಲ್ಲ ತೀರ್ಸಕ್ಕೆ ಈಗ ಟೈಮ್ ಬಂದಿದೆ ಮತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಮೊದಲೇನೆ India England T twenty series start ಆಗಿದೆ, ಮೆನ್ಸ್ ಮೆನ್ಸ್ ಸೀರೀಸು. ಆದ ಆದ್ರಿಂದ ಏನಪ್ಪಾ ಅಂತಂದ್ರೆ ಅದು ಅಂದ್ರೆ ಈಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಮುಗಿದ್ಮೇಲೆ ಜಡೇಜಾ, ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಮೂರು ಜನನು ನಿವೃತ್ತಿ ಆಗ್ತಾರೆ. ಆ, ಆದ್ಮೇಲೆ ಈಗ ಯಂಗ್ ಟೀಮ್ ಯಂಗ್ ಟೀಮ್ ಒಂದು ದೊಡ್ಡ ಇಂಗ್ಲೆಂಡ್ ಟೀಮ್ ಅಂತ ಟೀಮ್ನ ಎದುರಿಸಕ್ಕೆ ಮುಂದಾಗಿದೆ. ಅದರಿಂದ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಅಂಡ್ ಜಡೇಜಾ ಅವ್ರನ್ನ ಸ್ಥಾನನ ನಮ್ಮ ಇಂಡಿಯನ್ ಟೀಮ್ ಎಷ್ಟು ಮಟ್ಟಿಗೆ ತುಂಬ್ತಾರೆ ಅಂತ ಇವತ್ತು ಸಂಜೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಆದ್ರಿಂದ ಏನಪ್ಪಾ ಅಂದ್ರೆ ಇಂಡಿಯನ್ ಟೀಮ್ ನಲ್ಲಿ ನಾಯಕತ್ವ ವಹಿಸ್ಕೊಂಡಿರುವಂತವರು ಸೂರ್ಯಕುಮಾರ್ ಯಾದವ್, ಮತ್ತೆ ವೈಸ್ ಕ್ಯಾಪ್ಟನ್ ಆದಂತ ಇದು ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ಗೆ ವೈಸ್ ಕ್ಯಾಪ್ಟನ್ ಕೊಟ್ಟಿದ್ದಾರೆ. ಅಂದ್ರೆ ಈ ಇಂಡಿಯನ್ ಟೀಮ್ ಅಲ್ಲಿ ಎಕ್ಸ್ ಲೆವೆನ್ ಅಂತ ಬಂದಾಗ ಒಂದು ಮಾರ್ಕ್ ಅಂತ ಕಂಡಾಗ ಏನಂತ ಮಾರ್ಕ್ ಏನಪ್ಪಾ ಅಂತಂದ್ರೆ ಅದು ಜಸ್ಪ್ರೀತ್ ಬುಮ್ರಾ ಅವರು ಆಸ್ಟ್ರೇಲಿಯಾ ಟೆಸ್ಟ್ ಸೀರೀಸ್ ಇಂದ ಒಂದ್ ಸ್ವಲ್ಪ ಇಂಜುರಿ ಆಗಿ ಈ ಇಂಗ್ಲೆಂಡ್ ಸೀರೀಸ್ ಇಂದ ಹೊರಗುಳಿದಿದ್ದಾರೆ. ಅದು ನಮ್ಗೆ ಒಂದ್ ಸ್ವಲ್ಪ ಬೇಜಾರಾದಂತ ಸಂಗತಿ. ಅಂದ್ರೆ ಏನಪ್ಪಾ ಅಂದ್ರೆ ಅವರು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ಬೌಲರ್ ಆಗಿರುವ ಕಾರಣ ಆ, ಬೂಮ್ರಾ ಅವರು ಪ್ರತಿಯೊಂದು ಮ್ಯಾಚು ಪ್ರತಿಯೊಂದು ಸೀರೀಸ್ ಅಲ್ಲೂ ಯಾವುದಕ್ಕೂ ನಮ್ಗೆ ಇಂಡಿಯನ್ ಟೀಮ್ ಅವ್ರಿಗೆ ಬೇಕೇ ಬೇಕಾದಂತ ಒಬ್ಬ ವ್ಯಕ್ತಿ. ಅದು ಅವರ ಸ್ಥಾನನ ಯಾರಪ್ಪ ತುಂಬ್ತಾರೆ ಅಂದ್ರೆ ಈಗ ಇಂಜುರಿಗೆ ಒಳಗಾಗಿರುವಂತ ಶಮಿ ಅವರು ಬಂದವರೆ ಈಗ ಟೀಮ್ಗೆ. ಅವರು ಇಂಜುರಿಯಿಂದ ಒಳಗಡೆ ಬಂದು ಈಗ ಇಂಡಿಯನ್ ಎಕ್ಸ್ ಲೆವೆನ್ ಅಲ್ಲಿ ಇವತ್ತು ಸ್ಥಾನ ಕೊಟ್ಟೇ ಕೊಡ್ತಾರೆ. ಅವರು ಅರ್ಷದೀಪ್ ಸಿಂಗು ಮತ್ತೆ ಈ ಶಮಿ ಇಬ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಬೌಲಿಂಗ್ ಮಾಡಿದ್ರೆ ಚೆನ್ನಾಗಿರ್ತದೆ. ಆಗ ಇವರು ಸ್ಪಿನ್ನು ಸ್ಪಿನ್ನು ಅಂತ ಬಂದಾಗ ವರುಣ್ ಚಕ್ರವರ್ತಿ ಮತ್ತು ರವಿ ಬಿಷ್ಣೋಯಿ ಇಬ್ಬರನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಮೋಸ್ಟ್ ಆಫ್ the ಜಾಸ್ತಿ ಇಂಪ್ಯಾಕ್ಟ್ ಮಾಡಿರೋರು ಇಬ್ಬರು ಮಾಡಿದ್ದಾರೆ ಅಂತಲ್ಲ, ಇನ್ನು ವರುಣ್ ಚಕ್ರವರ್ತಿ ಒಂದು ಸ್ವಲ್ಪ ಜಾಸ್ತಿ ಐತೆ. ಆ ಜಾಸ್ತಿ ಇರೋ ಕಾರಣ ವರುಣ್ ಚಕ್ರವರ್ತಿ ಅವರಿಗೆ ನೆಕ್ಸ್ಟ್ ಲೆವೆಲಲ್ಲಿ ಚಾನ್ಸ್ ಕೊಡೋದು, ಜಾಸ್ತಿ ಅವಕಾಶ ಕೊಡೋದು ಐತೆ. ಆದ ಕಾರಣ ಬ್ಯಾಟಿಂಗ್ ಅಂತ ಬಂದಾಗ ಸಂಜು ಸ್ಯಾಮ್ಸನ್ನು, ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ, ಸೂರ್ಯಕುಮಾರ್ ಯಾದವ್, ರಿಂಕು ಸಿಂಗು ಮತ್ತು ಅಕ್ಷರ್ ಪಟೇಲು, ಎಲ್ಲ ಟೀಮ್ ಅಂದರೆ ಒಂದು ಯಂಗ್ ಯಂಗ್ ಇಂಡಿಯಾ ಅಂತಲೇ ಹೇಳ್ಬೋದು. ಯಂಗ್ ಇಂಡಿಯಾ ಅಂತ ಹೇಳಿದಾಗ ಏನಪ್ಪ ಅಂದರೆ ಯಂಗ್ ಟೀಮು ಯಂಗ್ ಟೀಮು ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಟೀಮ್ನ ಎದುರಿಸೋದು ಒಂದು ಥರದ ಸನ್ನಿಧಿ ಅಂತಲೇ ಸಂಗತಿ ಅಂತಲೇ ಹೇಳ್ಬೋದು. ಅದು ಏನಪ್ಪ ಅಂತ ಅಂದರೆ ಇವತ್ತು ಸಂಜೆ ಆರು ಗಂಟೆಗೆ ಡಿಸೈಡ್ ಆಗುತ್ತೆ. ಆರು ಗಂಟೆಯಿಂದ ಜಿಯೋ ಸಿನಿಮಾದಲ್ಲಿ ಲೈವ್ ಬರ್ತದೆ, ಲೈವ್ ಟೆಲಿಕಾಸ್ಟ್ ಆಯ್ತದೆ. ಎಲ್ಲ ಜಿಯೋ ಸಿನಿಮಾದಲ್ಲಿ ನೋಡಿ. ಫಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಒಂದು ಫಸ್ಟ್ ಇಯರ್ ಫಸ್ಟ್ ಮ್ಯಾಚು ಹೇಗಿರ್ತದೆ, ಅದು ನಮ್ಮ ಇಂಡಿಯಾದಲ್ಲೇ ಆಡ್ತಿರೋ ಕಾರಣ ಹೆಂಗೆ ಕುತೂಹಲಕಾರಿಯಾಗಿ ಇರ್ತದೆ ಮ್ಯಾಚು. ಮ್ಯಾಚು ಕಮ್ಮಿ ಅಂತೂ ಆಗಲ್ಲ, ಫುಲ್ಲು ಇಪ್ಪತ್ತು ಓವರ್ ಇಪ್ಪತ್ತು ಓವರ್ ಮ್ಯಾಚು ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಏನಪ್ಪ ಅಂದರೆ ಇಂಗ್ಲೆಂಡ್ ಟೀಮ್ ಅಂತ ಬಂದಾಗ ಅಲ್ಲೂ ಕೂಡ ಭರ್ಜರಿ ಸ್ಟ್ರೈಕ್ ರೇಟು ಅಂತ ಹೊಂದಿರುವಂಥ ಇವರು ಬ್ಯಾಟ್ಸ್ಮನ್ಗಳು ಮತ್ತು ಅದ್ಭುತ ಬೌಲರ್ಗಳು, ಫಾಸ್ಟ್ ವೇಗಿಗಳು, ಈ ಥರ ಎಲ್ಲ ಚೆನ್ನಾಗಿದೆ ಟೀಮು. ಇಂಗ್ಲೆಂಡ್ ಟೀಮು ಚೆನ್ನಾಗಿದೆ. ಆ ಇಂಗ್ಲೆಂಡ್ ಟೀಮ್ನ ಎದುರಿಸ್ಬೇಕು ಅಂತ ಅಂತ ಬಂದಾಗ ಇಂಡಿಯನ್ ಟೀಮ್ ಅವರು most of the time first ಅಂತ ನಿಂತಿರ್ತಾರೆ. ಏನಪ್ಪ ಅಂದರೆ ಇಂಗ್ಲೆಂಡ್ ಮತ್ತು ಇಂಡಿಯಾ ಮುಖಾಮುಖಿ ಸರಾಸರಿ ಆಗಿತ್ತು ಅಂದರೆ ಒಂದು ಇಪ್ಪತ್ತೈದು ಸರಿ ಆಗಿರ್ಬೋದು. ಇಪ್ಪತ್ತೈದು ಸರಿ ಆಗಿರೋದ್ರಲ್ಲಿ ಒಂದು ಹದಿಮೂರು ಸರಿ ಇಂಡಿಯಾ ಗೆದ್ದಿದೆ, ಒಂದು ಹನ್ನೆರಡು ಸರಿ ಇಂಗ್ಲೆಂಡ್ ಗೆದ್ದಿದೆ. ಇಂಗ್ಲೆಂಡ್ ಅಂದರೆ ಡಾಮಿನೇಟ್ ಮಾಡಿರೋದ್ರಲ್ಲಿ ಇಬ್ಬರು ಸಮ ಇದ್ದಾರೆ, ಬಟ್ ಡಾಮಿನೇಟಿಂಗ್ ವಿಚಾರದಲ್ಲಿ ಬಂದಾಗ ಇಂಡಿಯಾ ಒಂದು ಸ್ವಲ್ಪ ಮೇಲಿದೆ. ಆ ಕಾರಣ ಆ ಓಪನ್ನ ಒಂದು ಪಕ್ಷ ನಾವೆಲ್ಲ ಸೇರಿ ಇಂಡಿಯನ್ ಟೀಮ್ಗೆ ಸಪೋರ್ಟ್ ಮಾಡಿ ಇವತ್ತು ಇಂಡಿಯನ್ ಮ್ಯಾಚನ್ನ ಎಲ್ಲ ಕುಂತು ನೋಡಿ. ಆ ಸೆಪ್ಟೆಂಬರ್ ತಿಂಗಳು, ನವೆಂಬರ್ ತಿಂಗಳು ಏನು ಕಹಿ ಘಟನೆ ಆಗಿತ್ತು ಟೆಸ್ಟ್ ಮ್ಯಾಚಲ್ಲಿ, ಅದನ್ನು ಸಂತೋಷ ಪಡಿಸ್ಕೊಳ್ಳುವಂಥ ಟೈಮ್.